It is my personal request ಇವತ್ತು ಬಿಟ್ಬಿಡಿ.
ತಗೊಳ್ಳಿ, ನಿಮ್ದನ ಮಾತು ಕೇಳ್ತಾರ ನೋಡೋಣ ಇವತ್ತು.
KALABURGI ನಾಟಕೋತ್ಸವ ಎರಡ್ ಸಾವಿರದ ಇಪ್ಪತ್ತಾರರ ಕುರಿತು ಪತ್ರಿಕಾಗೋಷ್ಠಿ ಕರೆಯಲಾಗಿದೆ. ಸೊ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರುವ ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರು, ಸನ್ಮಾನ್ಯ
ಸರಿ, ಅನುಬಂಧ ಇದೆ ಅಲ್ಲ? You want
Guttedar ಸಾಹೇಬರು, ಎಂ ಎಲ್ ಸಾಹೇಬರು ಇದ್ದಾರೆ, ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರ್ತೀನಿ. ಸೊ ಅದೇ ರೀತಿ ಇವತ್ತಿನ ಈ ಸಭೆಯಲ್ಲಿ
ಜನರ ಬಳಿಗೆ ತರುವ ಒಂದು ಮಹತ್ವದ ಸಾಂಸ್ಕೃತಿಕ ಪ್ರಯತ್ನಕ್ಕೆ ಇಂದು ನಾವು ಸಾಕ್ಷಿಯಾಗುತ್ತಿದ್ದೇವೆ. ಜಿಲ್ಲಾಡಳಿತದ ಸಹಕಾರದೊಂದಿಗೆ ರಂಗಶಂಕರ ಸಂಸ್ಥೆ.
ರಾಜ್ಯಪಾಲರ ನಡೆ ಅಸಂವಿಧಾನಿಕ. ಭಾಳ ಕ್ಲಿಯರ್ ಆಗಿ one seventy six and one sixty three article violate ಆಗಿದೆ. ರಾಜ್ಯಪಾಲರ ನಡೆ ಭಾಳ ಸ್ಪಷ್ಟವಾಗಿ ಕೇಂದ್ರ ಸರ್ಕಾರದಿಂದ ಬಂದಿರುವಂಥ ನಿರ್ದೇಶನದ ಮೇಲೆ ನಡೆದಿದೆ ಅಂತ ಎದ್ದು ಕಾಣುತ್ತೆ. ಒಂದು ವೇಳೆ ಈಗ ಮೂವತ್ತೇಳು ಸೆಕೆಂಡು ಅಷ್ಟೇ ಮಾತಾಡಿದವರು, ಮೂವತ್ತೇಳು ಸೆಕೆಂಡ್ನಲ್ಲಿ ಕನ್ನಡಿಗರಿಗೆ ಅವಮಾನ ಮಾಡಿದ್ರು, ಕನ್ನಡಿಗರ ಸಾಮರ್ಥ್ಯವನ್ನು ಅವಮಾನ ಮಾಡಿದ್ರು, ನಮ್ಮ ವಿಧಾನಸಭೆ ಜಂಟಿ ವಿಧಾನಸಭೆ ಏನು ನಡೀತಾ ಇತ್ತು ಅದಕ್ಕೆ ಅವಮಾನ ಮಾಡಿದ್ರು, ಮತ್ತು ವಿಶೇಷವಾಗಿ ರಾಷ್ಟ್ರಗೀತೆಯನ್ನು ಅವಮಾನ ಮಾಡಿದ್ರು. ಏನು ಅವಸರ ಆಯ್ತಪ್ಪ ಹೋಗಕ್ಕೆ? ಏನು ಅವಸರ ಇತ್ತು? ಬಿ ಜೆ ಪಿಯವರು ನಾಚಿಕೆ ಬರ್ಬೇಕು ಅವರಿಗೆ. ಚರ್ಚೆ ಮಾಡ್ರಿ, ಇದು ಉಲ್ಲಂಘನೆ ಆಗಿದೆ ಯಾಕೆ ಅಂತ ಕೇಳಬಾರ್ದಂತೆ ನಾವು. ಅವರಿಗೆ ಗವರ್ನರ್ ಮುಖ್ಯ, ರಾಷ್ಟ್ರಗೀತೆ ಮುಖ್ಯ ಅಲ್ಲ. ಈ ಆಲೋಚನೆ ಎಲ್ಲಿಂದ ಬಂದಿದೆ ಅಂದರೆ ಅವರಿಗೆ ಆರ್ ಎಸ್ ಎಸ್ ಟ್ರೈನಿಂಗಿಂದ, ಅದ್ಯಾವ ಜಗನ್ನಾಥ್ ಭವನ ಮತ್ತು ಕೇಶವ ಕೃಪಾ, ಅಲ್ಲಿಂದ ನಾಗ್ಪುರಿಂದ ಇದು ಟ್ರೈನಿಂಗು. ಧ್ವಜ ಬೇಡ, ಗೀತೆ ಬೇಡ, ಸಂವಿಧಾನ ಬೇಡ. ಯಾಕ್ರಿ ಚರ್ಚೆ ಮಾಡ್ತಾ ಇಲ್ಲ ಅದು? What was the hurry? Governor ಅವರು ಯಾಕೆ ಇನ್ನೂ ಒಂದು ಒಂದು ಎರಡು ಸೆಕೆಂಡ್ ನಿಂತು ಹೋಗ ನಿಂತಿದ್ರೆ ಬ್ಯಾಂಡ್ ಪ್ಲೇ ಮಾಡ್ತಾ ಇತ್ತು. ಇವರು ಜೈ ಹಿಂದ್ ಜೈ ಕರ್ನಾಟಕ ಅಂದ್ಬಿಟ್ಟು ಇಳಿದ್ಬಿಟ್ಟು ಹೋಗೇ ಬಿಟ್ರು. ಸಂವಿಧಾನಕ್ಕೆ ಎಷ್ಟು ಅಗೌರವ ಅಂದರೆ ನಮ್ಮ ಸ್ಪೀಚ್ನಲ್ಲಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಸಂವಿಧಾನ ಅಂತ ಇದೆ. ಜೈ ಸಂವಿಧಾನನೂ ಓದಿಲ್ಲ. ಏನಿದು? ಇದು ಚರ್ಚೆ ಆಗಬಾರ್ದಾ? ನೀವು ಹರಿಪ್ರಸಾದ್ ಅವ್ರ ಬಗ್ಗೆ ಚರ್ಚೆ ಮಾಡಬೇಕು, ಶರತ್ ಬಚ್ಚೇಗೌಡರ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಇದ್ದಾರಲ್ಲ. ಫಸ್ಟ್ ಇನ್ಸಿಡೆಂಟ್ ಯಾವ್ದಾಗಿರೋದು? ರಾಜ್ಯಪಾಲರು ಭಾಷಣ ಓದಿಲ್ಲ, ಅದಾದಮೇಲೆ ರಾಷ್ಟ್ರಗೀತೆಗೆ ಅವರು ನಿಂತ್ಕೊಂಡಿಲ್ಲ, ಅದಾದ್ಮೇಲೆ ತಾನೇ ಹರಿಪ್ರಸಾದ್ ಅವರು ಶರತ್ ಅವರೆಲ್ಲ ಬಂದಿದ್ದು. ಅಲ್ಲಿ ತನಕ ಅವ್ರದ್ದು ಇತ್ತ? ಮಾನ್ಯ ರಾಜ್ಯಪಾಲರು ಭಾಷಣ ಮಾಡಬೇಕಾದ್ರೆ ನೀವು ನೋಡಿ ನಿಮ್ಮ ವಿಡಿಯೋನಲ್ಲಿ ಯಾರಾದರೂ ಒಬ್ಬ ಶಾಸಕನ ಮಾತಾಡಿದ್ನ? ಒಂದನ ನಿಮಗೆ ಧ್ವನಿ ಕೇಳಿಸ್ತಾ ಇಲ್ಲ. ಅವ್ರು ಯಾವಾಗ ಅವಸರದಿಂದ ಇಳಿದ್ರು ಅವಾಗ ಕೋಲಾಹಲ ಆಯ್ತು. ಬಿ ಜೆ ಪಿ ಅವರು ಇದಕ್ಕೆ ಉತ್ತರ ಕೊಡಲಿ. ಅಂದರೆ ಅವರು ರಾಷ್ಟ್ರಗೀತೆ ಬಗ್ಗೆ ಚರ್ಚೆ ಮಾಡಬಾರ್ದು. ಪಾರ್ಲಿಮೆಂಟ್ನಲ್ಲಿ ಒಂದೇ ಭಾರ ವಂದೇ ಮಾತರಂ ಬಗ್ಗೆ ಮೂರು ಮೂರು ದಿನ ಚರ್ಚೆ ಮಾಡಿದ್ರು. ಏನು ಅವಶ್ಯಕತೆ ಇತ್ತಪ್ಪ? ಬೆಂಗಾಲ್ ಎಲೆಕ್ಷನ್ ಇದೆ ಅಂತನಾ?
ಇದ್ರ ಬಗ್ಗೆ ಅವ್ರು ಏನು ಉತ್ತರ ಇಲ್ಲ. ನೋಡಿ, ಇವು ಬಿ ಜೆ ಪಿಯವರು ಆರ್ ಎಸ್ ಎಸ್ಸಿನ ಕೈಗೊಂಬೆ. ಆರ್ ಎಸ್ ಎಸ್ ಇಲ್ಲ ಅಂದರೆ ಬಿ ಜೆ ಪಿ ಪ್ರಾದೇಶಿಕ ಪಕ್ಷಗಳಿಗಿಂತ ಕನಿಷ್ಠ ಆಗುತ್ತೆ, ಬರೆದಿಟ್ಕೊಳ್ಳಿ ನೀವು. ಬಿ ಜೆ ಪಿ ಸ್ವಂತ ಬಲ ಇಲ್ಲ, ಏನಿಲ್ಲ. ಅದಕ್ಕೆ ಅವರಿಗೆ ರಾಷ್ಟ್ರಧ್ವಜ, ನಮ್ಮ ರಾಷ್ಟ್ರಗೀತೆ ಮತ್ತು ನಮ್ಮ ಸಂವಿಧಾನದ ಬಗ್ಗೆ ಅವರಿಗೆ ಒಂದು ಚೂರು ಕೂಡ ಗೌರವ ಇಲ್ಲ. ಅದು ಸದನದಲ್ಲಿ ಕಳೆದ ಎರಡು ದಿನ ಮೂರು ದಿನದಿಂದ ಎದ್ದು ಕಾಣ್ತಾ ಇದೆ.
ಬಿ ಕೆ ಹರಿಪ್ರಸಾದ್ ಸೇರಿದಂತೆ ನಾಲ್ಕು ಜನರನ್ನು ವಜಾ ಮಾಡ್ರಿ ಅಂತ ಹೇಳ್ತಾರೆ, ಒತ್ತಾಯ ಮಾಡ್ತಾ ಇದ್ದಾರೆ ಸರ್.
ಫಸ್ಟ್ ಗೌರ್ ಆಯ್ತು ರೀ, ಬಿ ಹರಿಪ್ರಸಾದ್ ಅವ್ರಿಗೆ ವಜಾ ಮಾಡಿ. ಏನಕ್ಕೆ? ಗವರ್ನರಿಗೆ ಗವರ್ನರ್ ಹೋಗ್ತಾ ಇರಬೇಕಾದ್ರೆ ನೀವು ನ್ಯಾಷನಲ್ ಮ್ಯಾ ಅಡ್ಡ ಹಾಕೋದಲ್ಲ, ಫಿಸಿಕಲಿ ಎಸ್ ಬಂದಿದ್ರು. ಏನಂತ ಹೇಳಿದ್ರು? ನ್ಯಾಷನಲ್ ಆ್ಯಂಥಮ್ ಓದ್ರಿ ಸರ್ ಅಂತ ಹೇಳಿದ್ರು. ಸಾರಿ, ನ್ಯಾಷನಲ್ ಸ್ಪೀಚ್ ಓದಿ ನ್ಯಾಷನಲ್ ಆ್ಯಂಥಮ್ ಮುಗಿಸ್ಕೊಂಡು ಹೋಗಿ ಅನ್ನೋದು ತಪ್ಪಾ? ಆ ನೀವು ಅವ್ರಿಗೆ ಸಸ್ಪೆಂಡ್ ಮಾಡ್ತಾ ಇದ್ರೆ, ಹರಿಪ್ರಸಾದ್ ಅವರು ಗವರ್ನರಿಗೆ ಇನ್ಸಲ್ಟ್ ಮಾಡಿದಿರ ಅಂತ ಬಿ ಜೆ ಪಿಯವರು ಹರಿಪ್ರಸಾದ್ ಅವರಿಗೆ, ಶರತ್ ಬಚ್ಚೇಗೌಡರಿಗೆ ಸಸ್ಪೆಂಡ್ ಮಾಡಬೇಕು ಅಂತ ಹೇಳಿದ್ರೆ, ರಾಷ್ಟ್ರಗೀತೆಯನ್ನು ಅವಮಾನ ಮಾಡಿದಂಥ ಗವರ್ನರಿಗೆ ಏನು ಮಾಡಬೇಕು? ಸಂವಿಧಾನದಲ್ಲಿ ಮಾನದಂಡ ಕ್ಲಿಯರ್ ಇದೆ, ಬಿ ಎನ್ ಎಸ್ ಎಸ್ನಲ್ಲಿ ಮಾನದಂಡ ಕ್ಲಿಯರ್ ಇದೆ, ಅದ್ರ ಬಗ್ಗೆ ಯಾಕೆ ಮಾತಾಡಲ್ಲ ಬಿ ಜೆ ಪಿಯವರು? This was reaction. What was the action? ಅದ್ರ ಬಗ್ಗೆ ಮಾತಾಡಬೇಕಲ್ಲ, ಅದು ಮರ್ತೋಗ್ಬಿಟ್ಟಿದ್ದಾರಾ ಅವ್ರು? ಯಾಕೆ ಮುಂದೆ ಬಂದರು, ಸ್ಪೀಚ್ ಓದಿ ಸ್ವಾಮಿ, ನ್ಯಾಷನಲ್ ಆ್ಯಂಥಮ್ ಮುಗ್ದಿಲ್ಲ ಸ್ವಾಮಿ ಅಂತ ಹೇಳಿದ್ರು. ಅಲ್ಲಿ ಇವ್ರು ಹೇಳ್ತಾ ಇದ್ರು ನನಗೆ, ಅಲ್ಲಿ ಸಭಾಪತಿಗಳು ಹೇಳಿದ್ರಂತೆ ನ್ಯಾಷನಲ್ ಆ್ಯಂಥಮ್ ಇದೆ ದರ್ ಅಂತ ಬಿಟ್ಟೇ ಬಿಟ್ರಂತೆ ಅವರು.
ಅಂದ್ರೆ ರಾಜ್ಯಪಾಲರು ವಜಾ ಆಗ್ಬೇಕಂತೀರ ಸರ್?
ರಾಷ್ಟ್ರಗೀತೆಯನ್ನ ಅವಮಾನ ಮಾಡಿದವರಿಗೆ ನೀವೇನು ಭಾರತ ರತ್ನ ಕೊಡ್ತೀರಾ? ಮಾನದಂಡ ಕ್ಲಿಯರ್ ಇದೆ, ವಜಾ ಆಗಲೇಬೇಕು, ಕಾನೂನು ಪ್ರಕಾರ ಕ್ರಮ ತಗೊಳ್ಳಿ.
ಅಲ್ಲ, ಇದ್ರ ವಿರುದ್ಧ ಏನೋ ಲೀಗಲ್ ಫೈಟ್ ರಾಜ್ಯ ಸರ್ಕಾರ ವತಿಯಿಂದ, ಯಾಕೆ ತಮಿಳುನಾಡಿನೆಲ್ಲ ಆಯ್ತು.
We will see. ನೋಡಿ, ಇದು ಲೋ ಕಾನೂನು ಸಚಿವರು ಇದನ್ನ ಪ್ರಸ್ತಾಪ ಮಾಡಿದ್ದಾರೆ. ಪ್ರಸ್ತಾಪ ಮಾಡಿದ್ಮೇಲೆ ಅದನ್ನು ಗಮನಕ್ಕೆ ನಮ್ಮ ಸ್ಪೀಕರ್ ಅವರು ತಗೊಂಡಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ.